ಅದಕ್ಕೆ ನಾ ಯಾಕೆ ಇಲ್ಲಿ ಹೇಳಾಕತ್ತೀನಿ ಅಂದ್ರೆ, ಇಷ್ಟಿದ್ದರೂ ನಮಗೆ ಈಜಿ ಇಲ್ಲ ತಿಳ್ಕೊಬೇಕು ನಾವು. ಅಕಸ್ಮಾತ್ ಒಂದೆಲ್ಲೋ ಅಭ್ಯರ್ಥಿ ನಿಂತಾನಂದ್ರ ಅವರನ್ನ ಅವಲಂಬನೆ ಮಾಡಿ ನಿಂತಾನ, ಎಲ್ಲರೂ ಕೂಡಿ ಒಂದಾಗಿ ಒಂದು 2000 ಹಾಕಿದ್ರೆ ನಮ್ಮನೆ ಕೆಡೋಬೇಕಂತ ನಿಂತಾರ. ನಾವು ಓಪನ್ ಆಗಿ ನಿಮ್ಗೆ ಹೇಳಾಕತ್ತೀನಿ. ಅದಕ್ಕೆ ನಾವುಗಳೆಲ್ಲ ಬಹುಸಂಖ್ಯಾತರದೇವು, ಪ್ರತಿಯೊಬ್ಬರೂ ನಮ್ಮ ಮತವನ್ನ ತಪ್ಪದೇ ಚಲಿಸ್ಬೇಕು. ಆ ಸಮಯದೊಳಗಾಗಿ ಬಿಸಿಲು ಆಗುವ ಪೂರ್ವದಲ್ಲಿ ಈಗೇನು ಬಿಸಿಲು ಭಾಳ ಇಲ್ಲ. ಹೋದ ಸಲ ಚುನಾವಣೆ ಬಿಸಿಲಿತ್ತು, ಎಷ್ಟೇ ಓಡಾಡಿದ್ರು ಕೂಡ ನಮ್ಮದು 50 ಕ್ರಾಸ್ ಆಗ್ಬೇಕಾದ್ರೆ ರಗಡಾಗ್ಯದ. ಆದ್ದರಿಂದ ಈ ಸಲ ಮಿನಿಮಮ್ 70% ವೋಟಿಂಗ್ ಮಾಡ್ಬೇಕು. ಎಲ್ಲ ತಾಯಂದಿರು, ಹಿರಿಯರು ಎಲ್ಲರಿದ್ದೀರಿ, ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಎಲ್ಲರೂ ಮತವನ್ನ ಬಂದು ಹಾಕ್ಬೇಕು. ಮತ್ತಿಟ್ಟು ಅಭೂತಪೂರ್ವವಾದಂತಹ ಜಯ ನಮ್ಮ ಆತ ನಾವು ಆತ್ಮವಿಶ್ವಾಸ ಹೊಂದೀವಿ. ಅಭೂತಪೂರ್ವ ಹೆಚ್ಚಿನ ಮತಗಳಿಂದ ಆರಿಸಿ ಬರ್ಬೇಕು. ಇನ್ನೊಮ್ಮೆ ಬಿಜೆಪಿ ವಿರುದ್ಧ ನಿಂದಿರ್ಲಾಕ ಎಲ್ಲರೂ ಚಿಂತೆ ಮಾಡ್ಬೇಕು, ಬೇಡಪ್ಪ ಅಂತ ಹೇಳಿ. ಆ ಥರನಾದಂತಹ ಸೀರಿಯಸ್ ನೀವು ಮಾಡಬೇಕು. ಒಂದು ಮತ ಎಷ್ಟು ಬೆಲೆ ಅದಂದ್ರೆ, ಇವತ್ತು ಒಂದು ಮತ ನಾವು ಗೌಡ್ರಿಗೆ ಕೊಟ್ಟೇವಿ, ಆ ಒಂದು ಮತದಿಂದ ಇವತ್ತು ಒತ್ತು ಉಳಿಲಾಕತ್ತದ. ನಿಮ್ಮ ಒಂದು ಮತ ದಿಲ್ಲಿಗೆ ಹೋಗ್ಯದ. ಎಷ್ಟು ಬೆಲೆಯುಳ್ಳ ಮತ ಅದನ್ನು ತಿಳ್ಕೊರಿ. ಆ ಒಂದು ಮತ ನಾವು ಕೊಟ್ಟರೆ ಬಿಜಾಪುರ ಇವತ್ತು ಬೆಂಗಳೂರು ಗಾಂಧಿನಗರ ಆಗ್ಯದ. ಎಲ್ಲಿ ನೋಡದಲ್ಲೆಲ್ಲ ಸುಂದರವಾದಂಥ ರಸ್ತೆಗಳು, ನಮ್ಮ ಕಲಿಯಲಿಕ್ಕೆ ಶಿಕ್ಷಣ ಕೇಂದ್ರಗಳು, ನಮ್ಮ ಆರೋಗ್ಯ ತಪ್ಪಿದ್ರೆ JSS ದವಾಖಾನೆ, ಮತ್ತು ನಮಗೆ ತೊಂದರೆಗಳು ಬಂದಾಗ ರೊಕ್ಕ ಹೆಚ್ಚಾದ್ರ ಸಿದ್ಧ ಸಿರಿ ಎಫ್ಡಿ ಮಾಡ್ಲಾಕ. ಆಮೇಲೆ ಗೋಶಾಲೆ ಎಷ್ಟು ಕರುಣಾವಂತರದಾರಂದ್ರ ಇಲ್ಲಿ ಕೆಲವೊಂದು ತಲೆಯಾಗಿರ್ಬೇಕು. ಓಪನ್ ಆಗಿ ಹೇಳ್ತೀನಿ ನಾನು, ಗಿರೀಶಿಗೆ ಯಾಕೆ ಟಿಕೆಟ್ ಸಿಕ್ತು? ಕೇವಲ 7 ದಿನ ಇರ್ಲಾಕಾಗೆ ವಿಜಯಗೌಡರು ತೀರ್ಕೊಂಡ್ರು. ಪ್ರಮಾಣ ವಚನ 7 ದಿನ ಇತ್ತು, ಒಂದೇ ವಾರ. ಅವ್ರಿಗೆ ಟಿಕೆಟ್ ಕೊಟ್ಟ ಮೇಲೆ ಅವರು ಪ್ರಮಾಣ ವಚನ ಸ್ವೀಕರಿಸಿಲ್ಲ, ಆ ಮಹಾನಗರ ಪಾಲಿಕೆಯ ಕಟ್ಟೆಯನ್ನು ಹತ್ತಿಲ್ಲ. ಆ ಒಂದು ಅನುಕಂಪದ ಮೇಲೆ ಗೌಡ್ರು ಈ ಟಿಕೆಟ್ ಅನ್ನು ಕೊಟ್ಟಾರೆ. ಇದೊಂದು ಕ್ಲಾರಿಫಿಕೇಶನ್ ನಿಮಗೆ ಕೊಡ್ತಾ ಇದ್ದೀನಿ. ಅವರು ಕರುಣಾವಂತ ಹೃದಯವಂತರು. ನಾವೆಲ್ಲರೂ ನೋಡಿ ಸಿದ್ದೇಶ್ವರ ಶ್ರೀಗಳು ತೀರ್ಕೊಂಡಾಗ ಅವರ ಅಂತ್ಯ ಸಂಸ್ಕಾರದಲ್ಲಿ ಬಸವನಗೌಡರ ಕಣ್ಣೀರನ್ನ ಟಿವಿಯಲ್ಲಿ ನೋಡಿ ಹತ್ತವ್ರು ಎಷ್ಟೋ ಜನ ಅದಾರ. ಇದು ಒಬ್ಬ ಕರುಳುವಂತನನ್ನ, ಹೃದಯವಂತನನ್ನ ನಾವು ಪಡೆದಿದ್ದು ನಮ್ಮ ಧನ್ಯ. ನಗರದಲ್ಲಿ ಇಂಥ ಶಾಸಕರದೇ ಹೊತ್ತೇ ನಾವು ನೆಮ್ಮದಿಯಿಂದ ನಿದ್ದೆಯನ್ನು ಮಾಡ್ತೀವಿ. ಅವರು ಹೇಳಿದ್ರು, ನಾವು MP ನಿಂದ್ರಲಾಕ ಟಿಕೆಟ್ ಕೊಡ್ಲಾಕತ್ರ ಹೇಳಿದ್ರು, ನನ್ನ ಜನಗಳಿಗೆ ಅವ್ರಿಗೆ ಹಿಂದೂ, ನಮ್ಗೆ ಹಿಂದೂ ಓಟ್ ಸಾಕು, ಮುಸ್ಲಿಂ ಓಟ್ಗಳು ಬೇಡ, ಇಡೀ ದೇಶದಲ್ಲಿ ಯಾವನಾದ್ರೂ ಒಬ್ಬ MP MLA ಹಿಂಗೆ ಹೇಳಿದ್ದನ್ನ ಅಂತ ಹೇಳ್ರಿ. ಯಾಕೆ ಹೇಳಿದ್ರೆ ಗೌಡ್ರು ನಮ್ಮಗಳ ಮೇಲೆ ವಿಶ್ವಾಸ ಇಟ್ಟು ಹಿಂದೂಗಳ ನನ್ನ ಕೈ ಬಿಡುದಿಲ್ಲ ಅನ್ನೋತಿರುವಂತ ಆತ್ಮವಿಶ್ವಾಸ ಇಟ್ಟು ಈ ಮಾತನ್ನು ಹೇಳ್ಯಾರ. ಅದಕ್ಕೆ ಎಲ್ಲಾ ಕೆಲಸಗಳನ್ನು ಮಾಡ್ಯಾರ. ಪ್ರತಿಯೊಂದು ಗೋಶಾಲೆ ಇರ್ಬೋದು, ಶಾಲೆ ಶಿಕ್ಷಣ ಕೇಂದ್ರಗಳು LKGಯಿಂದ ಡಿಗ್ರಿವರೆಗೆ ಅದಾವ. ಇನ್ನೊಂದು ಕ್ಲಾರಿಫಿಕೇಶನ್ ಮಾಡ್ತೀನಿ, ಭಾಳ ಜನ ಕೇಳ್ತಾರ, ಗೌಡ್ರು ಸ್ಕೂಲ್ಗಳನ್ನು ಭಾಳ ಮಾಡ್ಯಾರ್ರಿ, ಫೀ ಭಾಳ ಬರ್ತಿರ್ಬೇಕು.
ಇದೊಂದು ಪ್ರಚಾರ ನಾವು ಮಾಡಬೇಕಾದ. ಏನೇ ಬರಲಿ ಒಂದು ದುಡ್ಡು ಕೂಡ ಗೌಡ್ರಿಗೆ ಹೋಗುದಿಲ್ಲ, ಅದು ಸಿದ್ದೇಶ್ವರ ಸಂಸ್ಥೆಗೆ ಮುಟ್ತದ. ನೀವು ಕೊಟ್ಟಂತ ಎಲ್ಲಾ ಪಿ ದೇವರ ಸಂಸ್ಥೆ ಮುಟ್ತದ, ನಮ್ಮ ಶಿವಯೋಗಿ ಸಿದ್ದರಾಮನ ಒಂದು ಸಂಸ್ಥೆ ಮುಟ್ತದ ಅನ್ನುತ್ತಿರುವಂತ ಮಾತನ್ನ ಹೇಳಿ ಹೇಳಿ ಅವರೊಬ್ಬ ನಿರಾಭಾರಿ ಸಂತ, ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಆದ್ರು, ಇಲ್ಲಿ ಜನಪ್ರಿಯ ಆದ್ರು, ರಾಜ್ಯದ ತುಂಬೆಲ್ಲ ದೇಶದ ತುಂಬೆಲ್ಲ ಹುಲಿ ಅನ್ನುತ್ತಿರುವಂತ ನಾಮವನ್ನು ತಗೊಂಡ್ರು. ಆದ್ರೂ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ, ಒಂದೇ ಒಂದು ಆರೋಪಗಳಿಲ್ಲ. ಇವತ್ತೇನಾದ್ರೂ ಅವ್ಯವಹಾರ ಆಗಿದ್ರ ಇವ್ರನ್ನ ಹಿಂದ ಮುಂದ ಕಣ್ಣ ಎಲ್ಲಾ ಪತ್ರಿಕೆಗಳು ವಿರೋಧಿಗಳು ಎಲ್ಲರದರ ಒಂದೇ ಒಂದು ತಪ್ಪನ್ನ ಹುಡುಕ್ಯಾರ ನೋಡ್ರಿ. ಇದ್ರ ಕಾರಣ ಏನು ಅಂದ್ರ ಸಿದ್ದೇಶ್ವರ ಶ್ರೀಗಳ ಸಂಪರ್ಕ, ಸಿದ್ದೇಶ್ವರ ಶಿವಯೋಗಿಗಳ ಆಶೀರ್ವಾದ. ಅದಕ್ಕೆ ನಾನು ಹೆಚ್ಚು ಮಾತಾಡಲಾದೆ ಗೌಡ್ರಿಗೆ ಹೆಚ್ಚು ಸಮಯವನ್ನು ಕೊಡ್ತಾ, ತಾವೆಲ್ಲರೂ ಎಲ್ಲಾ ಕಾಲನಿಯವರು ಬಂದಿರಿ. ಈಗ ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳದಾವ, ಅವುಗಳನ್ನ ಹೇಳಿರಿ, ಗೌಡ್ರ ಗಮನಕ್ಕೆ ನಾವೆಲ್ಲ ತರ್ತೀವಿ. ನಮ್ಮದು ಓಣಿಯಲ್ಲಿ ಕೂಡ ಒಂದು ಸಣ್ಣ ಸಮಸ್ಯೆ ಅದ, ರಾಮನಗೌಡ್ರಿಗೆ ಹೇಳೇವಿ. ನಮ್ದೊಂದು ಅದು ಪ್ಲ್ಯಾಂಟ್ ನೀರಿಂದು ಇದಾಗಿರುತ್ತೆ, RO plant ಬಂದ್ ಬಿದ್ದು ಒಂದು ವರ್ಷ ನಾವು ಹೇಳಕ್ ಹೋಗಿದ್ದಿಲ್ಲ. ಅದು ಯಾರೋ ಹೇಳೋದು ನೀನು ರಾಮನಗೌಡ್ರು ಕೇಳ್ಯಾರ, ಅದನ್ನು ಮಾಡ್ತಾನೆ ಅಂತ ಹೇಳ್ಯಾರ. ಆದ್ರಿಂದ ಏನೇ ಇದ್ರು ಕೂಡ ಆರಿಸಿ ಬಂದ ಮೇಲೆ ಅವನನ್ನು ಆರಿಸಿ ತೊಗೊಂಬರ್ರಿ, ನಿಮ್ಮ ಕೆಲಸಕ್ಕೆ ಅವನನ್ನು ದುಡಿಸ್ಕೊಳ್ರಿ, ಅವನಿಂದ ಕೆಲಸ ನಾವು ನೀವು ಕುಡಿ ತಗೊಳ್ಳೋಣ ಅಂತ ಹೇಳಿ ಗೌಡ್ರು ನಮ್ಮ ಕಾಲನಿ ಮೇಲೆ ಹೇಳ್ತಿರ್ತಾರ. ನಮ್ದು ಆ ಕಡೆ ಜುಮಾ ಮಸೀದಿ ಎಣಿಸಿದ ಕೂಡಲೇ ನಮ್ಮದು ಬರ್ತದ. ಅಲ್ಲಿ 14,000 ಓಟ್ ಅದಾವ. ನಾನು ಅಲ್ಲಿ ಪ್ರಿಸೈಡಿಂಗ್ ಆಫೀಸರ್ ಆಗಿ ಹೋಗಿದ್ದೆ. 6 ಬೂತ್ಗಳು, 6-7 ಬೂತ್ಗಳದಾವ. ಅಲ್ಲಿ ಇಟ್ಟು ವ್ಯವಸ್ಥಿತವಾಗಿ ವ್ಯವಸ್ಥೆ ಮಾಡ್ತಾರೆ. ನಾವು ಹೋದಲ್ಲೆಲ್ಲ ಎಷ್ಟು ಚಳೆತನ ಎಲೆಕ್ಷನ್ ಮಾಡ್ತಾರೆ ಅಂದ್ರೆ ಎಷ್ಟು ಜನ ಉಳಿದಾರ ಅವ್ರು ಲಿಸ್ಟ್ ಮಾಡ್ಕೋತಾರೆ. ಲಿಸ್ಟ್ ಮಾಡ್ಕೊಂಡು ಮೈಕ್ನೇ ಹೇಳ್ತಾರೆ, ಮತ್ತೆ ಎಷ್ಟು ಜನ ಉಳಿದಿರ್ ಬರುತ್ತೆ, ಮನೆಗೆ ಹೋಗಿ ಕರ್ಕೊಂಡ್ ಬರ್ತಾರೆ. 70-80% ಪ್ರತಿಶತ ಹೋಟೆಲ್ ಮಾಡ್ತಾರೆ. ಅಲ್ಲಿ ಹೋದಾಗ ನಮ್ಮದು ಡೌನ್ ಆಗಿಬಿಡ್ತದ. ಆಮೇಲೆ ಅದಕ್ಕೆ ಏರಿಕೆ ಕೊಟ್ಟಿದ್ದು ಗೆಲುವು ಮಾಡಿಕೊಡುದು ಯಾವತ್ತು ಇವಾಗ. ಹಾಗೂ ಆ ಕಡೆ ಕನಕದಾಸ್ ಬಡಾವಣೆ ಇದೆಲ್ಲ ಅದನ್ನ ಗೌಡರು ಹೇಳ್ತಿರ್ತಾರೆ, ನೆನೆಸ್ತಿರ್ತಾರ. ಹಾಗೇನೆ ಅವರ ಒಂದು ಆಶೀರ್ವಾದ ನಮ್ಮ ಮೇಲಿರ್ಲಿ. ಯಾವತ್ತು ನಾವು ಬಿಜೆಪಿ ಅವರೇ ಗೌಡ್ರವ್ರೆ, ಅವ್ರು ಏನು ಹೇಳ್ತಾರ ಅದನ್ನ ನಾವು ಮಾಡ್ತೀವಿ. ಅದನ್ನ ಯಾಕ ಟಿಕೆಟ್ ಕೊಡ್ಲಿಲ್ಲ ಅನ್ನೋದಕ್ಕೆ ಉತ್ತರವನ್ನ ಹೇಳಿನಿ. ಆದ್ದರಿಂದ ನಾವೆಲ್ಲರೂ ಕೂಡಿ ಹೆಚ್ಚಿನ ಮತಗಳಿಂದ ಗಿರೀಶ್ ಅವ್ರನ್ನ ಆರಿಸ್ತರು ಅನ್ನುತ್ತಿರುವಂತ ಮಾತನ್ನು ಹೇಳಿ ನಾನು ಒಂದೆರಡು ಮಾತನ್ನ ನಿಮ್ಮೆಲ್ಲರಿಗೂ ವಂದಿಸಿ.
ಬೇರೆ ಜಿಲ್ಲೆಯವರು ಬೇರೆ ಊರವರು ಬಂದಾಗ ಮೂಗು ಮುಚ್ಚು ಅಡ್ಡಾಡ್ತಿದ್ರು, ಧೂಳಾಪುರ ಅಂತ ಹೇಳಿ ಸಾಕಷ್ಟು ಜನ ಟೀಕೆ ಮಾಡ್ತಿದ್ರು. ಯಾವತ್ತು ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ 2018ರಲ್ಲಿ ತಾವೇನು ಬಸನಗೌಡರ ಮೇಲೆ ಅತ್ಯಂತ ಅಭಿಮಾನ ಗೌರವ ಇಟ್ಕೊಂಡು ಮನೆ ಬಿಟ್ಟು ಹೊರಗಡೆ ಬಂದು ಮತವನ್ನು ಚಲಾವಣೆ ಮಾಡಿದ್ರಿ. ಅವತ್ತು ಸುಕೃದೇಶ ಪ್ರಾರಂಭವಾಯಿತು ವಿಜಯಪುರ ನಗರಕ್ಕೆ.
ನಾವೆಲ್ಲ ನೋಡೀವಿ ಇಲ್ಲಿ ಸುಮಾರು 30 ವರ್ಷ ಹಿಂದ್ಗಡೆ ಈ ರಾಜಾಜಿನಗರದಲ್ಲಿ ಮಳೆಗಾಲ ಬಂದಪ್ಪ ಅಂದ್ರೆ ಕರುಣಾಜನಕ ಸ್ಥಿತಿ ಇತ್ತು. ಮಕ್ಕಳನ್ನ ಶಾಲೆ ಕಳ್ಸಕ್ ಹಾಕಿತ್ಲ, ವಯಸ್ಸಾದವ್ರು ಹೊರಗಡೆ ಬಂದ್ರೆ ಹಾಸ್ಪಿಟ್ಲ್ಗೆ ಹೋಗಾಕಿತ್ಲ, ಎಷ್ಟೆಲ್ಲ ಸಮಸ್ಯೆಗಳಿದ್ವು ಅಂದ್ರೆ ಯಾಕಪ್ಪ ನಾವು ಮಳೆ ಬಂತು ಅನ್ನುವಂಥ ವಾತಾವರಣ ನಿರ್ಮಾಣ ಆಗಿತ್ತು. ಇವತ್ತು ನೋಡ್ಬೇಕು ನೀವು, ಪ್ರತಿಯೊಂದು ಬಡಾವಣೆ ಹೋದ್ರು ಸುಮಾರು ಒಂದು 60ರಿಂದ 70 ಕಡೆ ಸಿಸಿ ರಸ್ತೆ ಆಗ್ಯಾವ. ಇದಕ್ಕೆಲ್ಲ ಕಾರಣೀಭೂತ ಯಾರಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ ಅಂತ ಹೆಮ್ಮೆಯನ್ನು ಹೇಳ್ತೀವಿ. ನಿಮಗೆಲ್ಲ ಗೊತ್ತದ, ಕೋವಿಡ್ ಸಮಯದಲ್ಲಿ ಸಾಕಷ್ಟು ರಾಜಕಾರಣಿಗಳು ಮನೆ ಬಿಟ್ಟು ಹೊರ ಬರಲಿಲ್ಲ, ತಮ್ಮ ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ವಿಚಾರ ಮಾಡಿದ್ರು. ಆದ್ರೆ ಬಸನಗೌಡರು ಹಂಗೆ ಮಾಡಲಿಲ್ಲ. ಪ್ರತಿಯೊಂದು ಬಡಾವಣೆಯಲ್ಲಿ ಟೆಂಟ್ಗಳನ್ನು ಹಾಕಿ ನರ್ಸ್ ವ್ಯವಸ್ಥೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಒತ್ತಡ ಹೇರಿ ಅತಿ ಹೆಚ್ಚು ಲಸಿಕೆ ಹಾಕುವಂತ ವ್ಯವಸ್ಥೆ ಮಾಡಿದ್ರು. ಅದು ಕರ್ನಾಟಕದಲ್ಲಿ ಅತಿ ಹೆಚ್ಚು ಲಸಿಕೆ ಹಾಕೋದು ಹೆಗ್ಗಳಿಕೆ ಬಸನಗೌಡ ಪಾಟೀಲ್ ಹೆಮ್ಮೆ ಹೇಳ್ತೀನಿ ನಾ. ಯಾಕಂದ್ರೆ ಅವತ್ತು ಪರಿಸ್ಥಿತಿ ಬಹಳ ಕೆಟ್ಟಿತ್ತು. ಎಷ್ಟೋ ಜನರು ಹಾಸ್ಪಿಟಲ್ ಅಡ್ಮಿಟ್ ಆದ್ರೆ ನಮ್ಮ ತಂದೆಗಳು ಕಳ್ಕೊಂಡ್ರು, ತಾಯಿಗಳು ಕಳ್ಕೊಂಡ್ರು, ಅಣ್ಣ ತಮ್ಮರು ಕಳ್ಕೊಂಡ್ರು, ಯಾರು ಹಾಸ್ಪಿಟಲ್ಗೆ ಹೋಗಕ್ಕೆ ಅನ್ಸಾಕತ್ರು. ಅವತ್ತು ಬಸನಗೌಡ ಪಾಟೀಲ್ DHO Saheb ಹೇಳಿದ್ರು, ಸಾಹೇಬ್ರ ನೀವು ಅಡ್ವರ್ಟೈಸ್ ಮಾಡ್ರಿ, ಸಾಕಷ್ಟು ಜನ ಅಪಪ್ರಚಾರ ಮಾಡತ್ತಾರ, ಲಸಿಕೆ ಹಾಕೊಂಡ್ರೆ ಏನೇನೋ ತೊಂದರೆ ಆತ ಕೇಳಿದ್ರು. ಸ್ವತಃ ಬಸನಗೌಡ DHO ಕಚೇರಿ ಆಫೀಸಿಗೆ ಬಂದು ಲಸಿಕೆ ಹಾಕಿ ಅಡ್ವರ್ಟೈಸ್ ಮಾಡಿದ್ರು. ಅವತ್ತಿಂದ ನೋಡ್ಬೇಕು, ಪ್ರತಿಯೊಂದು ಗ್ರಾಮದಲ್ಲಿ ನೂರಾರು ಜನ ಲಸಿಕೆ ಹಾಕೊಂಡ್ರು. ಹೀಗಾಗಿ ನಿಮಗೆಲ್ಲ ಗೊತ್ತಿದ್ದಾಗೆ ವಿಜಯಪುರ ನಗರ ಚಿತ್ರಣವೇ ಬದಲಾವಣೆ ಆಯ್ತು. ಪ್ರತಿಯೊಂದು ಬಡಾವಣೆಯಲ್ಲಿ ಸಾಕಷ್ಟು ಜನ ನೆನೆಸ್ತಾರ. ಬೇರೆ ಊರಿಂದ ಬಂದವರು ಇವತ್ತು ನೋಡ್ಬೇಕು, ಇವತ್ತು ಬಂದವರು ಬೇರೆ ಹುಬ್ಬಳ್ಳಿ, ಶಿವಮೊಗ್ಗ, ಬೆಂಗಳೂರು, ಮುಂಬೈ ಸಾಕಷ್ಟು ಊರಿನ ಜನ ಬಂದ್ರ ಬಹಳಷ್ಟು ಖುಷಿಯಿಂದ ಪಡ್ತಾರ ಅವ್ರಂತಾರ. ಮೊನ್ನೆ ಅಂತೂ ಗೌಡ್ರ ಒಬ್ರು ಸಿವಿಲ್ ಹಾಸ್ಪಿಟಲ್ ಬರುವಾಗ ರೋಡ್ ಆ ಏನ್ ಮೇನ್ ರೋಡ್ ನೋಡಿದ್ರು, ಆ ಡ್ರೈವರ್ ಹೇಳಿದ್ರಂತ, ನೀ ಏನ್ ಕನ್ಫ್ಯೂಸ್ ಆಗಿ ಬೇರೆ ಊರಿಗೆ ಬಂದಿಯನಪ್ಪ ಅಂತ ಹೇಳಿದ್ರಂತ. ಇಲ್ರಿ ಸರ್, ನಾವು ಬಿಜಾಪುರಕ್ಕೆ ಬರತ್ತೀವಿ, ಇದು ನೋಡಿ ಇಲ್ಲ ಇಷ್ಟು ಬಿಜಾಪುರ ಸುಂದರೀಕರಣ ಆಗ್ಯದ ಅಂತ ಹೇಳಿ ಖುಷಿ ಪಟ್ರು ಹುಬ್ಳಿ ಜನ ಫೋನ್ ಮಾಡಿ ಹೇಳಿದ್ರು. ಇದಕ್ಕೆಲ್ಲ ಕಾರಣ ಯಾರಪ್ಪ ಅಂದ್ರೆ ನಿಮ್ಮ ಮತ. ನೀವೇನು ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರ ಅಭಿಮಾನ ಇಟ್ಟು ಬಟನ್ ಹಾಕಿರಿ, ಅದರ ಪರಿಣಾಮವಾಗಿ ಇವತ್ತು ಬಿಜಾಪುರ ನಗರ ಕರ್ನಾಟಕದಲ್ಲಿ ಅತ್ಯಂತ ಹೆಸರುವಾಸಿಯಾಗಿದೆ. ಆದ ಕಾರಣ ನೀವೆಲ್ಲ ಗೌರವಾನ್ವಿತ ಸದಸ್ಯರು, ಗೌರವಾನ್ವಿತ ಮತದಾರ ಬಂಧುಗಳು ಸಾಕಷ್ಟು ನಿಮಗೆ ಬಸನಗೌಡರ ಅಭಿಮಾನ ಅದ. ಇವತ್ತು ಆಕಸ್ಮಿಕ ಚುನಾವಣೆ ನಡೆದದ, ಸಾಕಷ್ಟು ಎದುರಾಳಿಗಳು ಇದರ ಲಾಭ ಪಡೆದುಕೊಳ್ಬೇಕು, ಏನಾರ ಸುಳ್ಳು ಅಪಪ್ರಚಾರ ಮಾಡಬೇಕು, ಏನೇನೋ ಮಾಡಬೇಕಂತ ಹೇಳಿ ಕುತಂತ್ರ ನಡೆಸ್ಯಾರ. ಆದ್ರೆ ನೀವೆಲ್ಲರೂ ಜಾಗೃತರಾಗಿರಿ. ಈಗ ಮನೋಜ್ ಸರ್ ಹೇಳಿದಾಗ ಅತಿ ಹೆಚ್ಚು 80% ಮತಗಳನ್ನು ನಾವು ಹಾಕಿ ವಿಜಯಪುರ ನಗರದಲ್ಲಿ ಅತ್ಯಂತ ಅತಿ ಹೆಚ್ಚು ಹೆಗ್ಗಳಿಕೆ ಗಿರೀಶ್ ಬಿರಾದವರಿಗೆ ಅತ್ಯಂತ ಹೆಚ್ಚು ಮತಗಳನ್ನು ಆರಿಸ್ತಿರುವಂತ ಪ್ರಯತ್ನ ಎಲ್ಲರೂ ಮಾಡೋಣ ಅಂತ ಹೇಳ್ತೀವಿ ನಾವು. ಮೊನ್ನೆ ಯಾರೋ ಬೆಂಗಳೂರಿಗೆ ಹೋಗಿದ್ರಂತ. ಬೆಂಗಳೂರಿಗೆ ಹೋದಾಗ ಆಟೋ ಡ್ರೈವರ್ ಕೇಳತ್ತ ಇಳಿ ಮುಂದೆ ಯಾವ್ರಂತ, ಬಿಜಾಪುರ ಅಂದ್ರೆ. ಓಹೋ ಯತ್ನಾಳ್ ಊರ ಅಂದ್ರಂತ. ಇದರರ್ಥ ಹಿಂದೆ 30 ವರ್ಷದಿಂದ ಯಾವ ಊರ ಗೋಳಗುಂಟ ಫೇಮಸ್ ಆಗಿತ್ತು. ಇವತ್ತು ಇಡೀ ಕರ್ನಾಟಕದಲ್ಲಿ ಬಸನಗೌಡರ ಹೆಸರು ಅತ್ಯಂತ ಹೆಸರಾಗಿದೆ. ಕಾರಣ ಅಭಿವೃದ್ಧಿ, ಅವರ ಪಾಪ್ಯುಲಾರಿಟಿ.
ನಮ್ಮನ್ನು ಸಹಿತ ಮೊನ್ನೆ ಚುನಾವಣೆ ಸಾಕಷ್ಟು ಜನ ನಮಗೂ ಕಾಡಿದ್ರು, ರಾತ್ರಿ ಬೇರಾತ್ರಿ ಫೋನ್ ಮಾಡಿದ್ರು, ನಮಗೂ ಅಂಜಿಕೆ ಹೋಯ್ತು, ಏನ್ ನಮಗೂ ಈ ಸಲ ಸೋಲಿಸ್ತಾರಂತ. ಅವ್ರು ಒಂದು ಧೈರ್ಯ ಆಯ್ತು ನಮಗೆ, ಬಸನಗೌಡರು ಮಾಡೋದು ಅಭಿವೃದ್ಧಿ, ನಾವು ಜನಪರ ಸಂಪರ್ಕ, ಯಾವುದೇ ಕಾರಣಕ್ಕೆ ಸೋಲಿಸಕ್ಕೆ ಸಾಧ್ಯ ಇಲ್ಲ ಅಂತ. ಹೀಗಾಗಿ ನಮ್ಮನ್ನು ಸಹಿತ ಅತ್ಯಂತ ಅತಿ ಹೆಚ್ಚು ಮತಗಳನ್ನು ಆರಿಸ್ತಾ ಬಂದ್ರೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಸಾಕಷ್ಟು ಮತಗಳು ಆ ಕಡೆ ಈ ಕಡೆ ಆಗಿದ್ದು, ಆ ಯಾವ ಜನನು ಏನೂ ವಿಚಾರ ಮಾಡಲಾರ್ದೆ ಬಸನಗೌಡರ ಅಭ್ಯರ್ಥಿಗಳನ್ನಾಗ ಕಣ್ಣು ಮುಚ್ಚಿ ಓಟ್ ಹಾಕೋದು, ಇದರ ಅರ್ಥ ಬಸನಗೌಡರ ಅಭಿಮಾನ, ಗೌರವ. ಹೀಗಾಗಿ ನಾವೆಲ್ಲರೂ ಸೇರಿ ಸಾಕಷ್ಟು ಇಲ್ಲೆಲ್ಲ 16 ಜನ ಕಾರ್ಪೊರೇಟರ್ ಅದೇವು, ಎಲ್ಲರೂ ನಾವು ಗಿರೀಶ್ ಹೆಗಲು ಕೊಟ್ಟು ಹೆಗಲು ನಿಂತೀವಿ. ಒಂದು 4-5 ದಿವಸ ಆಯ್ತು. ಪ್ರತಿಯೊಂದು ಬಡಾವಣೆ ಅವರ ಸಂಬಂಧಿಕರು, ದೋಸ್ತರು, ಯಾರ ರಿಲೇಟಿವ್ ಅವರು, ಬೇರೆ ಬೇರೆ ಊರಿಂದ ಬಂದವರು ಎಲ್ಲರಿಗೂ ಸಂಪರ್ಕ ಮಾಡಾಕತ್ತೀವಿ. ಎಲ್ಲರೂ ಖುಷಿಯಿಂದ ಹೇಳ್ಯಾರ, ನಾವು ಬಂದು ಗಿರೀಶ್ ಬಂದ್ರೆ ಓಟ್ ಹಾಕ್ತೇವ್ರಿ, ವಿಜಯಪುರ ನಗರ ಸುಂದರೀಕರಣ ಮಾಡ್ಯಾರ ನಮ್ಮ ಬಸನಗೌಡ ಅಂತ. ಇವೆಲ್ಲರೂ ಕೂಡಿ ನಾವೆಲ್ಲರೂ ಸೇರಿ ಅತಿ ಹೆಚ್ಚು ಮತಗಳಿಂದ ಅವ್ರು ಆರಿಸ್ತೋಣ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಒಂದೊಂದು ಮತ, ಯಾಕಂದ್ರೆ ಈ ಉಪಚುನಾವಣೆ ಬಹಳ ಬಹಳ ನಾವು ಹೆಮ್ಮೆಯಿಂದ ಹೇಳ್ಬೇಕು. ಈಗಾಗಲೇ ಹಿರಿಯರು ಹೇಳಿದ್ದಾರೆ, ಕೇವಲ ಗೆಲುವು ಅಲ್ಲ, ಡಿಪಾಸಿಟ್ ಜಪ್ತಾಗಬೇಕು. ಯಾಕಂದ್ರೆ ಬರುವ ದಿನಗಳಲ್ಲಿ ಈ ಒಂದು ನಗರ ಏನಾದರೂ ಕೇವಲ ಈ ವಾರ್ಡಿನ ಅಭಿವೃದ್ಧಿ ಅಲ್ಲ, ನಗರದ ಮೇಯರ್ ಬಿಜೆಪಿ ಆಗ್ಬೇಕಾದ್ರೆ ಈ ವಾರ್ಡಿನ ಅಭ್ಯರ್ಥಿ ಗೆಲ್ಲಲೇಬೇಕು. ಯಾಕಂದ್ರೆ ತಮ್ಗೆ ಗೊತ್ತಿರಬಹುದು ಇವತ್ತು ಮೇಯರ್ ಯಾರಾಗಿದ್ದಾರಂತ. ಮೇಯರ್ ಆದ ತಕ್ಷಣ 20 ವರ್ಷ ಏನು ನಿತ್ಯದ ವೃತ್ತ ಇವತ್ತು ಆದಿಲ್ಶಾಹಿ ವೃತ್ತ ಅಂತ ಬಬಲೇಶ್ವರ ನಾಕದಲ್ಲಿ ಆಗಿದೆ. ಅದಕ್ಕೆ ನಮ್ಮವರೇ ಸಾಕಷ್ಟು ಪ್ರಯತ್ನ ಬಸವನಗೌಡ ಪಾಟೀಲ್ ಯತ್ನಾಳವರು ಮಾಡಿದ್ರು ಮೇಯರ್ ನಮ್ಮವ್ರು ಆಗ್ಬೇಕಾದ್ರೆ. ಅದು ದುರ್ದೈವ, ವಿಜಯಗೌಡರು ತೀರ್ಕೊಂಡ ನಂತರ ಒಂದು ಓಟು ನಮ್ಮ ಕಮ್ಮಿ ಬೀಳ್ದಾಗ ಇಡೀ ನಮ್ಮ ನಗರದ ಅನೇಕ ನಾವು ಸಮಸ್ಯೆಗಳನ್ನು ಮಹಾನಗರ ಪಾಲಿಕೆಯಲ್ಲಿ ನಾವು ಅನುಭವಿಸುವಂತ ಪ್ರಸಂಗ ಬಂದಿದೆ. ಅದಕ್ಕಾಗಿ ನಾವು ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳೋದಿಷ್ಟೇ, ಈ ಒಂದು ಮತ ಈ ಬಿಜಾಪುರ ನಗರದ ಮೇಯರ್ ಆಗುವಂತ ಒಂದು ಮತ ಅಂತ ತಿಳ್ಕೊಂಡು ಇವತ್ತು ಗಿರೀಶ್ ಬಿರಾದಾರ್ ಅವರಿಗೆ ತಾವೆಲ್ಲರೂ ಹೆಚ್ಚಿನ ಮತ ಬಹುಮತದಿಂದ ಆರಿಸ್ತರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ನನ್ನನ್ನು ಮಾತನಾಡುವ ಅವಕಾಶ.
ಅನೇಕ ವಿಷಯಗಳ ಬಗ್ಗೆ ಹೇಳಿದ್ರು. ನಮ್ಮ ಶಾಸಕರು ಮಾತಾಡೋದಾರ ನಾನೇನು ಜಾಸ್ತಿ ಮಾತನಾಡಿದೆ. ಯಾಕಂದ್ರೆ ನಮ್ಮ ಮಹಾನಗರ ಪಾಲಿಕೆಯಲ್ಲಿ 29 ವಾರ್ಡದ ಏನವರ ನಮ್ಮ ಗಿರೀಶ್ ಅವರ ತಂದೆಯವರು ವಿಜಯಗೌಡರು ಪೈಲ್ವಾನ್ ಅಂತ ಕರಿತಿದ್ದೇವೆ ಅವರಿಗೆ. ಅವರು ತೀರ್ಕೊಂಡ ನಂತರ ಉಪಚುನಾವಣೆ ಒಳಗೆ ಸಂದರ್ಭದಲ್ಲಿ ನಾವೆಲ್ಲರೂ ಅದೇವು. ಯಾಕಂದ್ರೆ ಅನೇಕ ಜನ ಹೇಳಿದ್ರು ಯಾಕೆ ಈ ಚುನಾವಣೆ ಪ್ರಾಮುಖ್ಯತೆ ಐತೆ ಅಂತ ಹೇಳಿದ್ರು. ಯಾಕಂದ್ರೆ ನಮ್ಮ ಮೊನ್ನೆ ಮೀಟಿಂಗ್ ಕರೆದಾಗ ಲಿಸ್ಟ್ ಕೊಟ್ಟರು ನಮ್ಮ ಶಾಸಕರ ಕಚೇರಿಯಿಂದ. ಅಂದ್ರೆ ನೀವು ವಾರ್ಡ್ನಾಗ ಹೋದಾಗೆಲ್ಲ ನಮ್ಮ ಇಬ್ರಿಬ್ರು ಕಾರ್ಪೊರೇಟರ್ ಒಂದೊಂದು ವಾರ್ಡಿಗೆ ಜೋಡಿಸೇವು ನಾವು. ಲಿಸ್ಟ್ ನೋಡಿದೆ ನಾನು ಹೇಳಿದೆ ಅವ್ರಿಗೆ, ಇದು ಎದರ್ದ್ರಿ ನಗರದ ಏನು ಡೆವಲಪ್ಮೆಂಟ್ ಏನು ಬರೀ ರಾಜಾಜಿನಗರದ ಅಂತ ಹೇಳಿದ್ರು. ಅಂದ್ರೆ 53 ಕೋಟಿ ರೂಪಾಯಿಗಳ ಕೆಲಸನ ಬಸವನಗೌಡ ಪಾಟೀಲ್ ಯತ್ನಾಳ್ ಮಾಡ್ಯಾರ ಈ ವಾರ್ಡ್ನಾಗ.
ಇನ್ನು 8-10 ಕೋಟಿ ರೂಪಾಯಿ ಕೆಲಸ ಹಂಗೆ ನಡೆದೇ ಅದಾವ. ನಾನು ಅಂದೆ, ಇದು ಈ ಸದ್ಯ ಹೆಂಗೈತೆ ಅಂದ್ರೆ ಕಾಂಗ್ರೆಸ್ ಗೌರ್ಮೆಂಟ್ ಒಳಗ ಒಂದು ಮತಕ್ಷೇತ್ರಕ್ಕೆ 10 ಕೋಟಿ ಕೊಡಾಕು ರೊಕ್ಕಿಲ್ಲ ಸಿದ್ದರಾಮಯ್ಯ ಸರ್ಕಾರನಾಗ. ಬರೇ ಒಂದು ವಾರ್ಡಿಗೆ 50 ಕೋಟಿ ಗಟ್ಟಲೆ ದುಡ್ಡನ್ನು ನಮ್ಮ ಸರ್ಕಾರದಾಗ ತಂದು ಅಭಿವೃದ್ಧಿ ಮಾಡಿದವ್ರು ಯಾರಾದ್ರೆ ನಮ್ಮ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು. ಅದಕ್ಕೆ ಅನೇಕ ರಸ್ತೆಗಳು ನಾವು ನೋಡೇವು. ರಾಜಾಜಿನಗರ ಪರಿಸ್ಥಿತಿ ಹೆಂಗಿತ್ತಂದ್ರೆ ಬರಬೇಕಾದ್ರೆ ಎಲ್ಲರೂ ಕೊಳಚೆ ಪ್ರದೇಶ ಆ ರೀತಿ ಇತ್ತು. ಆದ್ರೂ ಕೂಡ ನಮ್ಮ ಬಸವನಗೌಡರು ಮುಂದ ನೇತೃತ್ವದಲ್ಲಿ ಕೇವಲ ಬರೀ ರಾಜಾಜಿನಗರ ಇಷ್ಟೇ ಇಲ್ಲ, ಈ ಇಡೀ ವಿಜಯಪುರ ನಗರದಾಗ ಇವತ್ತು ನಮ್ಮ ವಾರ್ಡೇ ತಗೊಂಡ್ರೆ ನಮ್ಮ ವಾರ್ಡ್ ನಂಬರ್ 32 ಹುಡುಕಿ ಕೊಟ್ಟವರಿಗೆ ಒಂದು ರೋಡೇ ಇಲ್ಲ, ಕೆಲಸ ಇಲ್ಲ, ಎಲ್ಲ ಮುಗಿದ್ಬಿಟ್ಟು ಕೆಲಸ ಮುಗಿಸ್ಬಿಟ್ರು ಗೌಡ್ರು ನಮ್ಗೆ ಅವ್ರು ಆರಿಸಿ ಬರೋಕ್ಕಿಂತಪ್ಪ ಇಲ್ಲ. ಅದಕ್ಕೆ ಇಷ್ಟೊಂದು ಅಭಿವೃದ್ಧಿ ಸರ್ಕಾರ ಬಸವನಗೌಡರು ಅದಾರ. ಯಾಕಂದ್ರೆ ಮ್ಯಾಲ MLA ಅದಾರ, ಅದಕ್ಕೆ ಕೆಳಗೆ ಗಿರೀಶ್ ಪಾಟೀಲ್ ಆರಿಸಿ ಬರ್ಲೇಬೇಕಾಗೈತಿ. ಬರೇ ಒಂದು ಮೇಯರ್ ನಾವು ಕಳ್ಕೊಂಡಿದ್ದ ಪರಿಸ್ಥಿತಿ ಏನಾಯ್ತಂದ್ರೆ ರಾಜು ಮಗಿಮಠರು ಹೇಳಿದ್ರು, ಇವತ್ತ ಆದಿಲ್ ಶಾಹಿ ಸರ್ಕಲ್ ಇರ್ಬೋದು, ನಮ್ಗೆ ಫ್ಲಡ್ ಬಂದೈತಿ ದುಡ್ಡು ಕೊಡಂದ್ರೆ ಮೇಯರ್ ಕಡೆ ದುಡ್ಡಿಲ್ಲ, ಕಮಾನ್ ಮಾಡ್ತಾರತ್ತವ್ರು ಮುಸಲ್ರು, ಕಮಾನ್ ಆರ್ಚ್ ಎರಡು ಆರ್ಚ್ ಮಾಡಾಕ ದುಡ್ಡು ಅದಾವತ್ತವ್ರಿಗೆ. ಅಂದ್ರೆ ಈ ರೀತಿ ದಬ್ಬಾಳಿಕೆಗಳು ಇವತ್ತು ನಡೆದಾವ್. ಡೆವಲಪ್ಮೆಂಟ್ ಮಾಡಾಕ ರೊಕ್ಕ ಯೂಸ್ ಮಾಡ್ರಂದ್ರೆ ಇಲ್ಲ ತವ್ರು, ಆರ್ಚ್ ಮಾಡ್ತೇವೆ ಕಮಾನ್ ಮಾಡ್ತೇವೆ ಕೂತಾರ. ಅದಕ್ಕೆ ನಾವು ಹೋಗಿ ಸ್ಟೇ ತೊಗೊಂಡ್ಬಿಟ್ಟು ಒಟ್ಟು ಮೆಂಬರ್ಗಳು ಕೆಲಸನೇ ಬಂದ್ ಮಾಡಿಸ್ಬಿಟ್ರು ನಮ್ ಗೌಡ್ರ ನೇತೃತ್ವನಾಗ. ಅದಕ್ಕೆ ವಿಜಯಪುರನಾಗ ಏನಾದ್ರು ಈ ರೀತಿ ನಾವು, ಯಾಕಂದ್ರೆ ಇದು ಬರೇ ನಿಮ್ ಕೇವಲ 35 ವಾರ್ಡ್ನಾಗ ಒಂದೇ ವಾರ್ಡ್ ಅನ್ಸ್ಬೋದು. ಮೇಯರ್ ಎಲೆಕ್ಷನ್ ಭಾಳ ಇಂಪಾರ್ಟೆಂಟ್ ಐತಿ. ಯಾಕಂದ್ರೆ ಆರಿಸಿ ಬಂದ್ಮೇಲೆ ನೋಡ್ಬೇಕಲ್ಲ, ಅವ್ರು ನಮಾಜ್ ಮಾಡೋದೇನು, ಅವರು ಏನು ಕರ್ಕೊಂಬಂದು ಮಂತ್ರ ಅನ್ನೋದೇನು ನೋಡ್ಬೇಕಿತ್ತು. ಅದಕ್ಕೆ ನಮ್ಮ ಮೇಯರ್ ಚುನಾವಣೆಗೂ ಕೂಡ ಇದೊಂದು ವಾರ್ಡ್ನು ಇದೊಂದು ಹೋಟ್ನು ಬಹಳ ಪ್ರಾಮುಖ್ಯತೆ ಐತಿ. ಅದಕ್ಕೆ ಕೇವಲ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ನಾವು, ಯಾಕಂದ್ರೆ ಮಹಾರಾಷ್ಟ್ರ ಚುನಾವಣೆ ಒಳಗೆ ಗೌಡರು 2 ದಿವಸ ಕ್ಯಾಂಪೇನ್ ಹೋಗಿದ್ರು. ಯಾಕಂದ್ರೆ ಅಲ್ಲಿ ಕೂಡ ಅವರು ಬಹಳ ಅಲ್ಲಿ ಅಭ್ಯರ್ಥಿ ಹಿಡ್ಕೊಂಡು ಎಲ್ಲರೂ ಕೂಡ ಗೌಡರಿಗೆ ನಮ್ಗೆ ಟಿಪಿ ಹಾಕ್ರಿ ಟಿಪಿ ಹಾಕ್ರಿ ಅಂತಂದಿದ್ರು. ಅದು ಕೂಡ ಸಮಯ ಮಾಡ್ಕೊಂಡು ಗೌಡರು ಕೂಡ ಬಂದಾರ. ಅದಕ್ಕೆ ನಾವೆಲ್ಲ ಮಹಾನಗರ ಪಾಲಿಕೆ ಸದಸ್ಯರು ಒಟ್ಟು ಇರ್ಬೋದು, ನಮ್ಮೆಲ್ಲ ಪಕ್ಷದ ಮುಖಂಡದಾರ. ಚುನಾವಣೆ ಒಳಗ ಒಬ್ಬರಿಗೆ ಟಿಕೆಟ್ ಕೊಡಬೇಕಾಕೈತಿ. ಆದ್ರೂ ಕೂಡ ನನಗೆ ಬಹಳ ಖುಷಿ ಆಯ್ತು. ಏನಂದ್ರೆ 10 ಮಂದಿ ಆಕಾಂಕ್ಷಿ ಇದ್ರು ಕೂಡ ನಮ್ಮ ಪಕ್ಷ ಹೆಂಗೈತಿ, ನಮ್ಮ ಹಿರಿಯರು ಹೆಂಗದ ಅಂತ 10 ಮಂದಿ ಆಕಾಂಕ್ಷಿಗಳು ಗಿರೀಶಿಗೆ ಟಿಕೆಟ್ ಕೊಟ್ಟು ಕೂಡ ಒಟ್ಟರು ವೇದಿಕೆ ಮೇಲೆ ಅದಾರ ಅವರೆಲ್ಲ. ಯಾವುದೇ ರೀತಿ ಗೊಂದಲ ಆಗಲಿಲ್ಲ, ಕಾಂಪಿಟೇಷನ್ ಆಗಲಿಲ್ಲ, ಎಲ್ಲರೂ ಒಂದೇ ಪಾರ್ಟಿಯವರು ಮತ್ತು ನಿಮ್ ಗೌಡ ನಿರ್ಣಯ ತಗೋತೀರ ನಾವು ಬದ್ಧ ಅಂತ ಹೇಳಿದ್ರು. ಎಲ್ಲರೂ ಕೂಡ ಅವ್ರು ಮುಂದಾಗಿ ಓಡಾಡತ್ತಾರ, ತಾವೇ ಎಲೆಕ್ಷನ್ಗೆ ನೋಡತ್ತಾರ. ಇಂಥ ಒಂದು ಪಕ್ಷ, ಇಂಥ ಒಂದು ಪಾರ್ಟಿ ಈ ರೀತಿ ವ್ಯವಸ್ಥೆ ಎಲ್ಲರೂ ಕಾಣಿದ್ರು ಅಂದ್ರೆ ಅದು ಕೇವಲ ಭಾರತೀಯ ಜನತಾ ಪಾರ್ಟಿ ಒಳಗೆ ಮಾತ್ರ ಕಾಣ್ತಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಅದಕ್ಕೆ ನಾವೆಲ್ಲರೂ ಕೂಡ ಯಾರು ಊರಿಗೆ ಹೋಗ್ಯಾರ, ಯಾಕಂದ್ರೆ ವೋಟರ್ ಲಿಸ್ಟೇ ನೋಡ್ರಿ, ನಮ್ಮ ಕಾರ್ಯಕರ್ತರು ಆಯ್ತು, ವೋಟರ್ಸ್ಗಳು ಇಲೆಕ್ಷನ್ ಬಂದ ದಿವಸ ಹಿಂದಿನ ದಿವಸ ಚೀಟಿ ಹುಡುಕಾಡೋದು, ನಂದಲ್ಲೇ ಐತ್ ನೋಡು, ನಂದು ಆ ಬೂತ್ನಾಗ ಐತಿ, ನಂದು ಇಲ್ಲೇ ಐತ್ ನೋಡು, ಅಲ್ಲಿ ನೋಡಿ. ಅದಕ್ಕೆ ದಯಮಾಡಿ ನಮ್ಮೆಲ್ಲ ನಮ್ಮ ಕಾರ್ಯಕರ್ತರು ಚೀಟಿ ಕೊಡುವಂತ ವ್ಯವಸ್ಥೆ ಮಾಡತ್ತಾರ. ಅದು ಸುಮಾರು 1-1.5 ಸಾವಿರಕ್ಕಿಂತ ಹೆಚ್ಚು ಮತದಾರರು ಬೇರೆ ಬೇರೆ ಕಡೆ ಇದಾರೆ. ಇಲ್ಲಿದ್ದವರು ಬಾಡಿಗೆ ಹೋಗಿರ್ತಾರ, ಬೇರೆ ಊರಿಗೆ ಹೋಗಿರ್ತಾರ, ಟ್ರಾನ್ಸ್ಫರ್ ಹೋಗಿರ್ತಾರ, ಅವೆಲ್ಲ ಭಾಳ ಇಂಪಾರ್ಟೆಂಟ್ ಇರ್ತಾವ. ಅದು ದಯಮಾಡಿ ನಾ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ, 7 ಗಂಟೆಗೆ ಏನು ಮತದಾನ ಪ್ರಾರಂಭ ಆಕೈತಿ, ಕೇವಲ ನಾವು ಒಂದು ವೋಟ್ ಹಾಕಿದ್ರೆ ಅಷ್ಟೇ ಅಲ್ಲ, ಅವತ್ತೊಂದು ದಿವಸ ಹೈರಾಣ ಆಗ್ರಿ ನೀವು. ಬರೇ ಇಲೆಕ್ಷನ್ ದಿವಸ ಒಂದ್ 2 ದಿವಸ ಹೈರಾಣ ಆಗ್ರಿ.
ಇಡೀ 5 ವರ್ಷ ಗಿರೀಶ್ ಪಾಟೀಲ್ ನಿಮ್ ಸಲುವಾಗಿ, ಬಸವನಗೌಡರು ನಿಮ್ ಸಲುವಾಗಿ ಹೈರಾಣ ಆಕಾರ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಯಾಕಂದ್ರೆ ನಮ್ಮ ಮಹಾನಗರ ಪಾಲಿಕೆ ಒಳಗೆ ಒಳ್ಳೆ ಒಂದು ಟೀಮ್ ಕೊಟ್ಟಾರ ಗೌಡ್ರು. ನಾವು ಅಭಿವೃದ್ಧಿ ಡೆವಲಪ್ಮೆಂಟ್ ಬತ್ತಂದ್ರೆ ಒಟ್ಟರು ಕೂಡ ನಿಂದಿರ್ತೇವೆ. ಯಾಕಂದ್ರೆ ಗೌಡ್ರ ಕೈ ಬಲಪಡಿಸ್ಬೇಕಂದ್ರೆ ಮಹಾನಗರ ಈ ರೀತಿ ಸ್ಥಾನಿಕವಾಗಿಯೂ ಕೂಡ ನಮ್ಮ ಆಡಳಿತದಲ್ಲಿ ಅಧಿಕಾರನೂ ಇರಬೇಕಾಗ್ತದೆ. ಅದಕ್ಕೆ ಅವರು ಕೂಡ ಒಳ್ಳೆ ಯುವಕರದಾರ, ಅವರು ಕೂಡ ಅನೇಕ ಅಭಿವೃದ್ಧಿ ಕೆಲಸಗಳು ಮಾಡ್ಕೋತೆ ಬಂದಾರ. ಅದಕ್ಕೆ ಸಣ್ಣ ಅತಿ ಅದಂತೂ ನೀವಂತೂ ಆರಿಸಿ ತಂದೆ ಇರ್ತೀರ, ಅದ್ರ ಪ್ರಶ್ನೆ ಇಲ್ಲ. ಅದರ ಮಾರ್ಜಿನ್ ಬೇಕಾಗಿತ್ತು. ಅತಿ ಹೆಚ್ಚಿನ ಮತಗಳಿಂದ ನೀವು ಗಿರೀಶ್ ಪಾಟೀಲ್ ಆರಿಸಿ ತರಬೇಕು. ಅವರು ಕೂಡ ಹುಡುಗನು ಅಷ್ಟೇ ಪ್ರಾಮಾಣಿಕವಾಗದಾನೆ, ಅವನು ಕೂಡ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವಂತ ಪ್ರಾಮಾಣಿಕ ಕೆಲಸ ಮಾಡ್ತಾನಂತ ಹೇಳಿ ಸಂದರ್ಭದಲ್ಲಿ ನಾನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮೊದಲ ಆರೋಗ್ಯ ಒಳ್ಳೇದಿರಬೇಕು, ಮಾನಸಿಕ ಇರಬೇಕು, ಊರಾಗ ಒಳ್ಳೆ ವಾತಾವರಣ ಇರಬೇಕು. ಅದರ ಜೊತೆಗೆ ಎಲ್ಲ ಮಾರ್ಗಗಳಿಗೆ ಹಿರಿಯರ ಒಂದು ಹೆಸರುಗಳು, ಅದರ ಜೊತೆಗೆ ಎಲ್ಲಿ ನಮ್ಮ ಗಾರ್ಡನ್ಗಳು ಅದಾವು ಮತ್ತು ಗುಡಿಗಳು ಅದಾವು, ಎಲ್ಲ ಗುಡಿಗಳಿಗೆ ಅನುದಾನ. ಇವತ್ತು ಯಾವ ಓಣಿಗೆ ಹೋಗ್ತಿರಲ್ಲ ಆ ಓಣಿಗಳಿಗೆ ನಮ್ಮ ಮಾದೇವಪ್ಪನ ಗುಡಿ ಶಾಪೇಟಿಗೆ 25 ಲಕ್ಷ, ಅಲ್ಲಿ 25 ಲಕ್ಷ. ಈಗ ಕೋಟೆ ಅಂದ್ರೆ ಏನು ಇದು ಇಲ್ಲ. ಯಾಕಂದ್ರೆ ಗೌಡ್ರು ನಾವು ಕೂಡಿ 98ರಿಂದ ನಾ ಅಧ್ಯಕ್ಷ ಇದ್ದೆ, ಗೌಡ್ರು MLA ಅವರು ಇದ್ರು. ಅವಾಗ ನಾವು 10 ಲಕ್ಷ 20 ಲಕ್ಷ ಗಾಳೆ ಮಾಡ್ಬೇಕಂದ್ರೆ ಹೈರಾಣ ಆಗ್ತಿದ್ವಿ. ಈ ಗೌಡ್ರು ಅದಕ್ಕೆ ಎಲ್ಲಾ ರೀತಿಯ ಅನುಭವ ಅವರಿಗೂ ಆಗ್ಯದ, ನಮಗೂ ಆಗ್ಯದ. ಆದ್ರ ಡೆವಲಪ್ಮೆಂಟ್ ಏನಾರ ಮಾಡ್ಬೇಕಪ್ಪ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಂದ ಕಲಿಬೇಕು. ಇವತ್ತು ನೋಡ್ರಿ, ಗೌಡಿಗೆ ಪಕ್ಷದಾವು ಕಿರಿಕಿರಿ ಅದ, ವೈಯಕ್ತಿಕ ಇರ್ತಾವು, ಅದು ಎಲ್ಲ ಆದ್ರೂ ಕೂಡ ಏನಾರ ಛಾತಿ ಐತಪ್ಪ ಅಂದ್ರ ಬಿಜಾಪುರ ಹೆಸರು ಬರ್ಬೇಕಪ್ಪ ಅಂದ್ರ ರಾಜ್ಯದಾಗ ಈಗ ರಾಷ್ಟ್ರ ಮಟ್ಟಕ್ಕೂ ಮುಟ್ತು. ಎದಕ್ಕಪ್ಪ ಅಂದ್ರ ಮನುಷ್ಯನಿಗೆ ಸುಮ್ ಸುಮ್ಮನೆ ಏನಾರ ವಿಚಾರ ತಲೆ ಹಾಕೊಳ್ಳೋಕ್ಕಿಂತ ಒಂದೇ ಮಾರ್ಗವಾಗಿ ಒಳ್ಳೆ ಕೆಲಸ ಮಾಡ್ಕೋದ್ರೆ ತಾನೇ ಹೆಸರು ಬರ್ತದೆ. ಇವತ್ತು ವಿರೋಧ ಪಕ್ಷದ ನಾಯಕರಿಲ್ಲ, ಪಕ್ಷದೊಳಗೆ ಕಾಡಾಟ ಎಲ್ಲಾ ಕಡೆ ಇದ್ರೂ ಕೂಡ ಅವ್ರೇನ ಧೈರ್ಯ ಮತ್ತು ಗಂಭೀರತೆ ಮತ್ತು ಏನ ಇವತ್ತು ಕೆಲಸ ಕೈಯಾಗ ಹಿಡಿತಾರ ಅದು ಮುಗಿಸುತನ ಬಿಡುದಿಲ್ಲ ಮತ್ತು ಅದರ ಪ್ರಾಮಾಣಿಕತನ ಇರ್ತದೆ. ಅದಕ್ಕೆ ಅವರಿಗೆ ಸ್ವಲ್ಪ ಅಂಜ್ತಾರ. ಅಂಜಿಕೆ ಯಾವಾಗ ಬರ್ತದಪ್ಪ ಅಂದ್ರ ನಮ್ಮಲ್ಲಿ ಏನಾರು ದೋಷ ಇದ್ರಪ್ಪ ಅಂದ್ರೆ ಆಮೇಲೆ ಅಂಜಿಕೆ ಬರ್ತದೆ, ದೋಷನೇ ಇಲ್ಲಪ್ಪ ಅಂಜಿಕೆ ಯಾಕೆ ಬರ್ತದೆ? ಅದಕ್ಕೆ ಗೌಡ್ರು ಬಹಳಷ್ಟು ಈಗ ರಾಜ್ಯ ನಾಯಕರ ಪಟ್ಟಿಯಲ್ಲಿ ಅದ, ಅದೇ ನಮಗೆ ಬಹಳ ಸಂತೋಷ ಅದ. ಯಾಕಂದ್ರೆ ಎಲ್ಲಾರು ಬೆಳಿಲಕ್ಕ ಆಗಂಗಿಲ್ಲ, ಆದ್ರ ಬಿಜಾಪುರ ನಗರದಿಂದ ನಾವೆಲ್ಲ ಒಂದು ಓಟ್ ಹಾಕಿ ಏನ್ ಗೌಡ್ರಿಗೆ ಆರಿಸಿ ತರಿಸ್ತೀವಿ, ಇವತ್ತು ಅದು ನಮಗೆ ಹೆಮ್ಮೆ ಅನಿಸ್ತದ. ಅದ್ರ ಜೊತೆಗೆ ವಿಜಯಗೌಡರು ಕೂಡ, ವಿಜು ಬಿರಾದರ ನಮ್ಮ ಕೂಡ ಬಹಳಷ್ಟು ವರ್ಷ ಕೆಲಸ ಮಾಡ್ಯಾರ ಮತ್ತು ಬಹಳ ಒಳ್ಳೆ ವ್ಯಕ್ತಿ, ಗೌಡ್ರ ಅಭಿಮಾನಿ ಕೂಡ. ಇವತ್ತು ನಮ್ಮ ಗಿರೀಶ ಬಹಳಷ್ಟು ಆಕ್ಟಿವ್ ಆಗಿ ಈಗಾಗಲೇ ನಮ್ಮ ಮಹಾನಗರ ಪಾಲಿಕೆ ಕೆಲಸ ಮಾಡ್ಲಕತ್ತಾರ ಮತ್ತು ಬರೋದು ಹೋಗುದು ಟಚ್ನಾಗು ಎಲ್ಲ ಕೂಡ ಅದಾರ. ಅದಕ್ಕೆ ತಾವೆಲ್ಲ ದಯವಿಟ್ಟು ಅವರಿಗೆ ಆಶೀರ್ವಾದ ಮಾಡಬೇಕು. ಮತ್ತು ಸುಮ್ಮನೆ ಆ ಕಡೆ ಈ ಕಡೆ ನಾವು ಅವರು ಕಾಂಗ್ರೆಸ್ ಅವ್ರು ಹಿಂಗ ಹಿಂಗ ಧಾಂಧಲಿ ಮಾಡೋಕ್ಕಿಂತನೂ ಒಂದು ಓಟ್ ಹೆಚ್ಚಿಗೆ ಮಾಡಿಸ್ರಿ. ಉತ್ತರ ಹೆಂಗ್ ಕೊಡ್ಬೇಕು? ಸುಮ್ಮನೆ ಒದರಾಡಿ ಹೈರಾಣ ಆಗಿಕ್ಕಿಂತನೂ ಓಟ್ನಾಗೆ ಉತ್ತರ ಕೊಡ್ಬೇಕು. ಒಟ್ಟ ಸುಮ್ಮನೆ ಗಡಿಬಿಡಿ ಮಾಡೋದು, ಹೈರಾಣ ಆಗೋದು ಮಾಡಬೇಡ್ರಿ. ವೋಟಿಂಗ್ ಹೆಚ್ಚಿಗೆ ಮಾಡಿಸೋದು, ತೊಗೊಂಬಂದು ಓಟ್ ಇರೋದು ಓಟ್ ಮಾಡಿಸೋದು, ಅದು ಬಹಳಷ್ಟು ಮುಖ್ಯ ಅದ. ಯಾಕಂದ್ರೆ ಎಲ್ಲ ಹಿರಿಯರು ಅದೇ ಹೇಳ್ಯಾರ, ನಾವು ಅದೇ ಹೇಳ್ತೀವಿ. ಬಹಳಷ್ಟು ತಾವು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ನಮ್ಮ ಓಣಿದ ಉದ್ಧಾರ ಯಾವಾಗ ಆಗ್ತಪ್ಪ ಅಂದ್ರೆ ಒಬ್ಬ ಜನಪ್ರಿಯ ನಾಯಕ, ಒಬ್ಬ ಜನಪ್ರಿಯ ಈ ವಾರ್ಡಿಗೆ ಸದಸ್ಯ ಇದ್ದಪ್ಪ ಅಂದ್ರೆ 100% ಕೆಲಸ ಆಗ್ತದೆ. ಮತ್ತು ಗಿರೀಶ್ ಕೂಡ ಯುವಕರದಾರ, ಮತ್ತು ಇನ್ನೂ ಸಣ್ಣ ಅದನ್ನು ನಾವೆಲ್ಲರೂ ಸೇರಿ ಅವ್ರ ಪರವಾಗಿ ಎಲ್ಲರೂ ಕೂಡಿ ನಾವು ಕೆಲಸ ಮಾಡ್ತೀವಿ. ಪಕ್ಷ ಕೂಡ ನಮಗ ಯಾವಾಗಲೂ ಬೆಂಬಲ ಅದ, ಗೌಡ್ರು ಕೂಡ ಬೆಂಬಲ ಅದ. ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ತಾವೆಲ್ಲ ಆಶೀರ್ವಾದ ಓಟಿನ ಮುಖಾಂತರ ಮಾಡ್ಬೇಕಂತ ಹೇಳಿ ಎರಡು ಮಾತು ಮುಗಿಸ್ತೀನಿ.